ಪುಲಕೇಶಿ ನಗರ ಕ್ಷೇತ್ರದಲ್ಲಿ ಸನ್ಮಾನದ ಶ್ರೀ ಎ.ಸಿ. ಶ್ರೀನಿವಾಸ್ ಸಾಹೇಬ್ರ ನೇತೃತ್ವದಲ್ಲಿ, ಪುಲಕೇಶಿ ನಗರ್ MLA AC. Srinivas ನೇತೃತ್ವದಲ್ಲಿ ಇದೊಂದು ಪ್ರೋಗ್ರಾಮ್ ನಡೀತು. ಈ ಪ್ರೋಗ್ರಾಮ್ ಅಲ್ಲಿ ಮುಖ್ಯ ಅತಿಥಿಯಾದಂತ ಸುರ್ಜೇವಾಲಾ ಅವರು ಬಂದಿದ್ರು, ಸಲೀಂ ಅಹಮದ್ ಅವರು ಬಂದಿದ್ರು, ಸುರ್ಜೇವಾಲಾ ಬಂದಿದ್ರು, ಜಾರ್ಜ್, ಕೆ.ಜೆ. ಜಾರ್ಜ್ ಅವ್ರು ಬಂದಿದ್ರು, ಮತ್ತೆ NS ಅವರು, ಯೂತ್ ಅವರು, INTS ಅವರು ಎಲ್ಲ ಬಂದಿದ್ರು. ಎಲ್ಲ ಕಾಂಗ್ರೆಸ್ ಘಟ ನಾಯಕರು ಬಂದಿದ್ರು. ಇವತ್ತು ಅಭಿಯಾನ ಏನಂದ್ರೆ ವೋಟ್ ಚೋರಿ ಗದ್ದಿ ಚೋರಿ, ನಮ್ಮ ವೋಟನ್ನು ಕದ್ದು ಬಿಜೆಪಿ ಸರ್ಕಾರ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದಾರೆ ಅಂತ ಈ ಒಂದು ಅಭಿಯಾನ ನಡೆಸಿ ಆಲ್ ಓವರ್ ಇಂಡಿಯಾ, ಪುಲಕೇಶಿ ನಗರ ಅಂತ ಇಲ್ಲ, ಕರ್ನಾಟಕ ಅಂತ ಇಲ್ಲ, ಆಲ್ ಓವರ್ ಇಂಡಿಯಾ ಈ ಒಂದು ಅಭಿಯಾನ ನಡೆಸಿ ನಾವು ಜನ ಬಂದು ಈ ವೋಟ್ ಚೋರಿ ಗದ್ದಿ ಚೋರಿಗೆ ಬೆಂಬಲವನ್ನು ಕೊಡ್ತಾರೆ. ಅದಕ್ಕೆ ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ಈ ಕಾಂಗ್ರೆಸ್ ಪಕ್ಷ ಎಲ್ಲಾ ಕಾರ್ಯಕರ್ತರು, ಬೂತ್ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು, ಎಲ್ಲಾ ಕಾರ್ಯಕರ್ತರು ಬಂದು ಈ ಸೇರಿ ಮತ್ತು ಜನ ಬೆಂಬಲ ಸೇರಿ ಎಲ್ಲ ಈ ಪ್ರೋಗ್ರಾಮ್ ಅನ್ನು ಯಶಸ್ವಿಕೊಂಡು ಮಾಡಿದ್ದಾರೆ. ಇದು ನಿಜವಾದ ಮಾತಿದ್ದು. ರಾಹುಲ್ ಗಾಂಧಿ ಅವರು ಖುದ್ದಾಗಿ ಬಂದು ವಿಸಿಟ್ ಮಾಡಿ ಮಾದೇಪುರದಲ್ಲಿ ಏನ್ ಗೊಂದಲ ನಡೆದಿದೆ, ಅದಕ್ಕೆ 80,000 ಏನ್ ಗೊಂದಲ ನಡೆದಿದೆ, ಅದಕ್ಕೆ ಅವರು ಮಾಡಿದ್ದಾರೆ. ನಾವು ಪುಲಕೇಶಿ ನಗರದಿಂದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತನ ಈ ಸೇರಿ ನಾವು ಬಿಜೆಪಿ ಸರ್ಕಾರಕ್ಕೆ ನಾವು ಧಿಕ್ಕಾರ. ಬೂತ್ ಮಟ್ಟದಲ್ಲಿ ಮನೆ ಮನೆ, ಮನೆ ಮನೆ ಹೋಗಿ ನಿಮ್ಮ ವೋಟ್ ಹಕ್ಕನ್ನು ಏನಿದೆ ಅದನ್ನು ಪರಿಶೀಲಿಸಿ, ಏನ್ ವೋಟ್ ಯಾರು ಜನ ಇಲ್ಲ ಅದಕ್ಕೆ ನಾವು ರದ್ದು ಮಾಡಿ ಇದು ಮಾಡ್ತೀವಿ. ನಮ್ಮ ಎ.ಸಿ. ಶ್ರೀನಿವಾಸರು ನಮ್ಮ ಬಹಳ ಅಭಿವೃದ್ಧಿ ಕೆಲಸ ನಡೀತಾ ಇದೆ, ವೈಟ್ ಟಾಪಿಂಗ್ ನಡೀತಾ ಇದೆ, ಆಮೇಲೆ GR pump ನಡೀತಾ ಇದೆ, ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ನಾವು ಡಿಜೆಹಳ್ಳಿ ಬ್ಲಾಕ್ ಪ್ರೆಸಿಡೆಂಟ್.
ನಮ್ಮ ಜನಪ್ರಿಯ ಶಾಸಕರು ಎ.ಸಿ. ಶ್ರೀನಿವಾಸ್ ಸಾಹೇಬರು ನೇತೃತ್ವದಲ್ಲಿ ಮತ್ತೆ AICC ಕಾರ್ಯಕ್ರಮ ನಮ್ಮ ರಾಹುಲ್ ಗಾಂಧೀಜಿ ಅವರು ಹಾಕಿದ ಒಂದು ಪ್ರೋಗ್ರಾಮವನ್ನು ನಾವು ಇಲ್ಲಿ ನಡೆದಿದೆ. ಇದಕ್ಕೆ ನಮ್ಮ ಇಬ್ಬರು ಬ್ಲಾಕ್ ಅಧ್ಯಕ್ಷರು, ಡಿಜೆಹಳ್ಳಿ ಬ್ಲಾಕ್ ರಿಜ್ವಾನ್ ಸಾಹೇಬರಲ್ಲಿ ಮತ್ತೆ ನಮ್ಮ ಚಲಪತಿ ಅವರು ತಿರುಪಾಲ್ ಅಂದ್ಬಿಟ್ಟು ನಮ್ಮ ಪುಲಕೇಶಿ ನಗರ ಬ್ಲಾಕ್ ಅಧ್ಯಕ್ಷರುಗಳು ಎಲ್ಲ ಈ ಪ್ರೋಗ್ರಾಮ್ ಅನ್ನು ಬಹಳ ಒಳ್ಳೆಯ ರೀತಿಯಿಂದ ನಡೆಸಿದ್ದಾರೆ. AICC ಇಂದ ಸುರ್ಜೇವಾಲ ಸಾಹೇಬರು ಬಂದಿದ್ದಾರೆ, ಮತ್ತೆ ದತ್ತಾ ಸಾಹೇಬರು ಬಂದಿದ್ದಾರೆ, ಮತ್ತೆ ನಮ್ಮ ಅಭಿಷೇಕ್ ದತ್ತಾ ಅವರು ಬಂದಿದ್ರು, ಮತ್ತೆ ಕೆ.ಜೆ. ಜಾರ್ಜ್ ಸಾಹೇಬರು ಅವರು ಬಂದಿದ್ರು, ಮತ್ತೆ ಚಂದ್ರಶೇಖರ್ ಸಾಹೇಬರು ಅವ್ರು ಬಂದಿದ್ರು, ಮತ್ತೆ ಸೂರಜ್ ಹೆಗಡೆ ಸಾಹೇಬರು, ಮತ್ತೆ ಸಲೀಂ ಅಹಮದ್ ಸಾಹೇಬರು, ಎಲ್ಲ ನಮ್ಮ ಪಕ್ಷದ ಹಿರಿಯ ನಾಯಕರು, ಮುಖಂಡರು ಬಂದು ಭಾಗವಹಿಸಿ ನಾವು ಎಲ್ಲ ನಮ್ಮ ಸಾಹೇಬರ ನೇತೃತ್ವದಲ್ಲಿ ನಾವು ಎಲ್ಲ ರೆಡಿ ಇದ್ದೀವಿ, ಸಿದ್ಧಾಗಿದ್ದೀವಿ.
ಕಾಂಗ್ರೆಸ್ ಪಕ್ಷ ಸಿದ್ಧ
ಸಿದ್ಧಾಗಿದ್ದೀವಿ ನಾವು.